ನಿನಗೇನು ಬೇಕು ಏನು ಬೇಡ ಅಂತ ಕೇರ್ ಮಾಡೋ ಅಪ್ಪಗೋಸ್ಕರನಾದರೂ ನೀನು ಈ ರೀತಿ ನೊಂದ್ಕೋಬಾರ್ದಮ್ಮ, ಪ್ಲೀಸ್. ನೀನು ಕಣ್ಣೀರು ಹಾಕಿದ್ರೆ ಮೊದಲು ನೋವಾಗದೆ ಅಪ್ಪಂಗೆ. ಎಲ್ರ ಹಾಗೆ ನಿನಗೆ ನಡೆಯೋದಕ್ಕಾಗಲ್ಲ ನಿಜ, ಆದರೆ ಅದರಿಂದ ಯಾರಿಗೂ ತೊಂದರೆ ಆಗಿಲ್ಲಮ್ಮ. ನಿನ್ನ ಸೇವೆ ಮಾಡೋ ಭಾಗ್ಯ ಆ ದೇವ್ರು ನಮಗೆ ಕೊಟ್ಟಿದ್ದಾನಲ್ಲ, ಅದು ನಮ್ಮ ಪುಣ್ಯ. ಅಮ್ಮ, ನೀ ತುಂಬ ಗ್ರೇಟ್ ಅಮ್ಮ. ನನ್ನ ಕೈಲಿ ಏನೂ ಆಗಲ್ಲ ಅಂತ ಬೇಸರ ಮಾಡ್ಕೊಡೋದ್ರಲ್ಲಿ ಅರ್ಥನೇ ಇಲ್ಲ.
ಇದೆ ಇದೆ ಕಣೋ ನನ್ನ ಕಣ್ಣೀರ್ ಕಾರಣ.
Sharade Sharade.